Hi friends, welcome back, welcome to Asha kannadathi vlogs, my YouTube channel. Friends, ಇವತ್ತು ಹಾಸನ್ಗೆ ಬಾಗ್ನ ಕೊಡೋಕೆ ಹೋಗಬೇಕು. ಸೊ ಬೆಳಗ್ಗೆ ಎದ್ದು ಬೇಗ ರೊಟ್ಟಿ ಮಾಡಿ ಹೋಗೋಣ ಅಂತ ಹೊರಟೆ. ಸೊ ಆ ಥರದಲ್ಲಿ ಕೆಲಸ ಮಾಡಿ ಹೊರಡ್ಬೇಕಾದ್ರೆ ಏನಾದ್ರು ಒಂದು ಎಡವಟ್ಟಾಗುತ್ತೆ ಅಂತಾರಲ್ಲ, ಹಾಗೆ ಆ ರೊಟ್ಟಿ ಯಾವ ರೊಟ್ಟಿ ಆಗೋದ್ರು ಚೆನ್ನಾಗಿ ಬರಲಿಲ್ಲ, ಎಲ್ಲ ಸ್ವಲ್ಪ ಹಾಗೆ ಹೇಗೆ ಅದು ಮನೆಯವರೇ ಅಲ್ವಾ, ಅಡ್ಜಸ್ಟ್ ಮಾಡ್ಕೊಂಡ್ರು. ಸೊ ಆ ಥರದಲ್ಲಿ ಮಾಡೋದು ಹಾಗೆ ಆಗುತ್ತೆ. ಹಾಗೆ ನಮ್ಮ ಮನೆಯವರು ತರ್ ಸಾರಿ ಹಣ್ಣುಗಳೆಲ್ಲ ತಂದಿಟ್ಟಿದ್ದಾರೆ ಬಾಗ್ನಕ್ಕೆ ಅಂತ. ಸೊ ಇವತ್ತು ನಮ್ಮ ಅತ್ತಿಗೆಗೆ ಹೋಗೋ ಕೊಡ್ತಾ ಇರೋದು ಬಾಗ್ಣನ. ನಮ್ಮ ಮನೆಯವರ ಅಕ್ಕ, ನಮ್ಮ ಮನೆಯವರ ದೊಡ್ಡಪ್ಪನ ಮಗಳು. ನಮ್ಮ ಮನೇಲಿ ಹೆಣ್ಮಕ್ಳಿಲ್ಲ. ಸೊ ಅವ್ರನ್ನೇ ಎತ್ತಿ ಹೆಚ್ಚಾಗಿ ಮನೆ ಹೆಣ್ಮಕ್ಳಿಗಿಂತ ನೋಡ್ತಾರೆ, ಕರೀತಾರೆ, ಕಳಿಸ್ತಾರೆ, ಎಲ್ಲ ಮಾಡ್ತಾರೆ. ಸೊ ಗೈಸ್, ಹಾಸನ್ಗೆ ಹೋಗ್ತಾ ಇರೋದು. ಅದಕ್ಕೆ ಇಲ್ಲೇ ಇದ್ದರು ಊರಲ್ಲೇ, ಆದರೆ ಇಲ್ಲಿದ್ದಾಗ ಕೊಡಬಾರ್ದು ಅಂತ. ಹಾಗೆ ಭಾನುವಾರ ಹೊರಟಿದ್ವಿ. ಭಾನುವಾರ ಗ್ರಹಣ ಇದ್ದಿದ್ದನ್ನ ಕೊಡಬಾರ್ದು, ಹಾಗೆ ಹೊರಗಡೆ ಎಲ್ಲೂ ಟ್ರಾವೆಲ್ ಮಾಡಬಾರ್ದು ಅಂತ ಅಂದ್ರಲ್ಲ. ಸೊ ಹಾಗಾಗಿ ಇವತ್ತು ಹಾಸನ್ಗೆ ನಾನು ನಮ್ಮ ಚಿಕ್ಕತ್ತೆ ಹೋಗ್ತಾ ಇದ್ದೀವಿ. ಗೈಸ್, ಹೊರಟೆ. ಋತುನ ಕರ್ಕೊಂಡು ಹೋಗ್ಬೋದಿತ್ತು, ಬಟ್ ಬ ಕ್ಲಾಸ್ ಇರೋದ್ರಿಂದ ಭಾನುವಾರ ದಿವಸ ಹೊರಟ್ವಲ್ಲ, ಅವತ್ತು ಕರ್ಕೊಂಡು ಹೊರಟಿದ್ವಿ. ಅವತ್ತು ಗ್ರಹಣ ಅಂತ ಸುಮ್ಮನೆ ಆದ್ವಿ. ಗೈಸ್, ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ಸಂಡೇ ಹೋಗ್ ಸಂಡೇ ಹೊರಟ್ವಿ, ಅವತ್ತು ಮಿಸ್ ಆಯಿತು. ಬಟ್ ಮತ್ತು ನೆಕ್ಸ್ಟ್ ಡೇ ಮಂಡೇ ಹೊರಟ್ವಿ. ಅವತ್ತು ನಮ್ಮ ಅತ್ತಿಗೆಯವರೆಲ್ಲ ನಾನ್ ವೆಜ್ ಮಾಡಲ್ಲ, ಹಾಗೆ ಬರಬೇಡಿ ಅವತ್ತು, ಮಂಗಳವಾರನೇ ಬನ್ನಿ ಅಂದರು. ಸೊ ನಾವು ಕೂಡ ನಾನ್ ವೆಜ್ ಅಂದರೆ ಸ್ವಲ್ಪ ಮುಂದೆ ಇರ್ತೀವಲ್ವ, ನನಗೆ ಎಸ್ಪೆಷಲಿ ನಾನ್ ವೆಜ್ ಅಂದರೆ ಭಾರಿ ಇಷ್ಟ. ಸೊ ಹಾಗಾಗಿ ಮಂಗಳವಾರನೇ ಹೋಗೋಣ ಅಂತ ಈಗ ಅತ್ತೆ ಅತ್ ನಮ್ಮ ಚಿಕ್ಕತ್ತೆ ನಾನು ಹೋಗ್ತಾ ಇದ್ದೀವಿ. ಗೈಸ್, ಮಳೆ ಇಲ್ಲ ನಮ್ಮ ಸೈಡು, ತುಂಬ ದಿವಸ ಆಯಿತು ಮಳೆ ಹೋಗಿ. ಅವಾಗೆಲ್ಲ ಮಳೆ ಬಂದು ಹಾಳು ಮಾಡ್ತು, ಇವಾಗ ಹೋಗಿ ಹಾಳು ಮಾಡ್ತಿದೆ. ತುಂಬ ಬಿಸಿಲಿದೆ ಹೊರಗಡೆ ಅಂತೂ. ಗೈಸ್, ಹಾಸನಿಗೆ ಬಂದ್ವಿ ಇವಾಗ. ನಮಗೆ ಒಂದು ಮುಕ್ಕಾಲು ಗಂಟೆ ಜರ್ನಿ ನಮ್ಮ ಅರಸೀಕೆರೆಯಿಂದ. ಸೊ ಗೈಸ್, ಇವಾಗ ನೇನು B S N L circle ಹತ್ರ ನಾವು ಇರೋ ನಾವು ಹೋಗೋದು ಇವತ್ತು ವಿಶ್ವೇಶ್ವರ ಬಡಾವಣೆಗೆ. ನಮ್ಮ ಅತ್ತಿಗೆಯವರೆಲ್ಲ ಅಲ್ಲೇ ಇರೋದು. ಸೊ ಈಗ ಹೊಸ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ ಸ್ಟ್ಯಾಂಡಿಂದ ಅಲ್ಲಿಗೆ ಹೋಗ್ತೀವಿ. ಸಿಟಿ ಬಸ್ ಇರುತ್ತೆ ಯಾವಾಗಲೂ ಕೂಡ. ಹಾಗೆ ಹಾಸನ ತೊಗೊಳೋ ಅಂಥದ್ದು ಏನಿಲ್ಲ. ಗೈಸ್, ಬಂದ್ವಿ ಬಸ್ ಸ್ಟ್ಯಾಂಡ್ಗೆ. ಬಸ್ ಸಿಟಿ ಬಸ್ಗಳಿಗಂತೂ ತುಂಬ ರಶ್ ಆಗುತ್ತೆ, ಅದರಲ್ಲೂ ಎಸ್ಪೆಷಲಿ ಕಾಲೇಜ್ ಮಕ್ಕಳು. ಗೈಸ್, ಈಗ ಹಳೆ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ನಮ್ಮ ಹಳೆ ಬಸ್ ಸ್ಟ್ಯಾಂಡು ಅನ್ನೋದಕ್ಕಿಂತ ಹೆಚ್ಚಾಗಿ ಇದನ್ನು ಹೊಸ ಬಸ್ ಸ್ಟ್ಯಾಂಡ್ ಅಂತಲೇ ಕರಿಬೇಕು. ಅಷ್ಟು ಬದಲಾವಣೆ ಮಾಡಿಬಿಟ್ಟಿದ್ದಾರೆ. ನಾವು ಓದುವಾಗ ಹೆಂಗಿತ್ತು ಅಂತಂದರೆ ಅದೇ ಒಂಥರ ಡಿಫ್ರೆಂಟಾಗಿತ್ತು. ನೂರಕ್ಕೆ ನೂರು ಪಟ್ಟು ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಬದಲಾವಣೆ ಹೊಂದಿದೆ. ಈ ಥರ ಅನುಕೂಲಗಳು ನಮಗೆ ಇರವೇ ಇಲ್ಲೇ ಇರಲಿಲ್ಲ. ಟೈಮಿಂಗ್ಸ್ ಪ್ರಕಾರ ಬಸ್ ಇದ್ದಿದ್ದು. ನಾವು ಕಾಲೇಜಿಂದ ಓಡೋಡಿ ಬಂದು ಬಸ್ ಹತ್ತಾ ಇದ್ವಿ. ಗೈಸ್, ನಾನು ಕಲಾಭವನ, ಕಲಾ ಪರಿಷತ್ ಇಲ್ಲೆಲ್ಲ ತುಂಬ ಕ ಫಂಕ್ಷನ್ಗಳಿಗೆ ಬಂದಿದ್ದೀನಿ. ಅಂದರೆ ನಮ್ಮ ಕಾಲೇಜ್ ಇದ್ದಾಗ ಕಾಲೇಜಿಂದನೇ ಮಾಡ್ತಾಯಿದ್ರು. ಸೊ ಹಾಗೆ ನಮ್ಮ ಫ್ರೆಂಡ್ಸ್ಗಳೆಲ್ಲ ಇದ್ರಲ್ಲ, ಅವರು ಕೂಡ ಯಾವುದಾದ್ರೂ ಕಾಂಪಿಟೇಷನ್ಗೆ ಸೇರಿದಾಗ ನಮ್ಮನ್ನು ಕೂಡ ಕರಿತಾಯಿದ್ರು. ಬಟ್ ಅವ್ರ ಅವ್ರ ಜೊತೆ ಜಾಸ್ತಿ ಹೋಗಿದ್ದೀನಿ ನಾನು. ಗೈಸ್, ಮನೆಗೆ ಬಂದ್ವಿ ಇವಾಗ. ತುಂಬ ಬಿಸಿಲು. ಸೊ ಇವಾಗ ನಮ್ಮ ಅತ್ತೆ ಕಾಫಿ ಮಾಡ್ತಾ ಇದ್ದಾರೆ. ನಮ್ಮ ಅಣ್ಣನ ಮಗ ಕೂತಿದ್ದಾನೆ.
ಸೆಕೆಂಡ್ ಸೋನು
ಮಾಮ್ನಂಗೆ ನೀನು
ಅತ್ತೆ ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ನಿಲ್ಸಲ್ಲ. ಹೌದಾ?
ಮತ್ತು ದಿವಸ ಹಾಕ್ಲಿಲ್ಲ ಅಂತಂದರೆ ಕಮೆಂಟ್ ಮಾಡೋರು ಹೋಗಿದ್ದಾರೆ, ಆ ಅಮಾವಾಸ್ಯೆಗೊಂದು ಪೌರ್ಣಮಿಗೊಂದು ಹಾಕೊಂಡು ನೀವು ಏನಕ್ಕೆ ಮಾಡ್ತಾರೆ ಅಂತ.
ಹ್ಮ್. ಲೈಕ್ ಒಂದು.
ನಾವು ಬರೋದ್ರೊಳಗೆ ನಮ್ಮ ಅತ್ತಿಗೆ ಎಲ್ಲ ಅಡುಗೆ ಮಾಡಿಬಿಟ್ಟಿದ್ರು. ಅಡುಗೆ ಮಾಡಿ ನಾವು ಬಂದಾಗ ಮಾತಾಡಿದ್ರಾಯ್ತು ಅಂತ ಈಗ ಕಾಫಿ ಮಾಡಿಕೊಡ್ತೀನಿ ಅಂತ ಅಂದರು. ಸೊ ನಾವು ಬರೋದ್ರೊಳಗೆ ಚಿಕನ್ ಸಾಂಬಾರು, ಮುದ್ದೆ, ರೈಸು, ಕಾಳು ಎಲ್ಲ ಮಾಡಿಟ್ಬಿಟ್ಟಿದ್ರು. ಯಾಕೆ ಇಷ್ಟು ಬೇಗ ಮಾಡಿದ್ದೀರಾ ಅಂದರೆ ಒಂದು ಅರ್ಧ ಗಂಟೆ ಕೂತ್ಕೊಂಡು ಮಾತಾಡ್ಬೋದಲ್ಲ ಅಂತ. ನಾವೆಷ್ಟೇ ಏನೇ ಆದರೂ ತವ್ರ ಮನೆಯವರು ತವ್ರ ಮನೆಯವರೇ ಅಲ್ವಾ, ಅವ್ರಿಗೊಂಥರ ಏನೋ ಖುಷಿ. ನಮಗೂ ನಮ್ಮ ತವ್ರ ಮನೆಯವ್ರು ಬಂದರೆ ಎಷ್ಟು ಖುಷಿ ಆಗುತ್ತೆ, ಹಂಗೆ ಅವ್ರಿಗೂ. ಬಾಗ್ಣ ಬೇರೆ ಟೈಮಲ್ಲಿ ಯಾವಾಗಲಾದರೂ ಏನಾದರೂ ನಡೆಯುತ್ತೆ, ಬಟ್ ಸ್ಪೆಷಲಿ ಆಗಿ ಬಾಗ್ಣ ತೊಗೊಂಡೋದಾಗ ಅವ್ರಿಗೊಂಥರ ಏನೋ ಒಂಥರ ಇದು. ಎಸ್ ನೋಡಿ, ನಮ್ಮ ಕಡೆ ಕಾಳು ಮಾಡ್ತೀವಿ, ಅಂದರೆ ಬೋಟಿ ಗೊಜ್ಜು ಚಿಕನಲ್ಲಿ ಜಾಸ್ತಿ ಮಾಡ್ತೀವಿ. ಸೊ ನಮ್ಮ ಸೈಡು ಸಖತ್ತು ಫೇವ್ರೇಟ್ ಅದು, ನಮ್ಗೆ ಎಲ್ರಿಗೂ ಫೇವ್ರೇಟ್ ಅನ್ಕೋಬೋದು. ಬಟ್ ಚಿಕನ್ನು ಸ್ವಲ್ಪ ಕಡಿಮೆ ಇದ್ರೂ ಕಾಳಲ್ಲೇ ಮ್ಯಾನೇಜ್ ಮಾಡಿಬಿಡ್ತಾರೆ. ಸೊ ಚಿಕನ್ ಸಾಂಬಾರೆಲ್ಲ ರೆಡಿ ಆಗಿಬಿಟ್ಟಿದೆ. ಇನ್ನು ಬಿಸಿ ಬಿಸಿ ಊಟ ಬ್ಯಾಟಿಂಗ್ ಮಾಡೋದೊಂದೇ. ನಮಗೆ ನಮ್ಮ ಅತ್ತಿಗೆ ಅಂದರೆ ಕೋಣ ಕ್ಲೀನ್ ಮಾಡಿರಲಿಲ್ಲ ಅನ್ಸುತ್ತೆ, ಅದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ರು ಮಾತಾಡ್ತಾ ಮಾತಾಡ್ತಾನೆ. ಗೈಸ್ ಇವಾಗ ಬಂದ್ವಿ. ಇನ್ನೇನು ನಮ್ಮ ಅತ್ತಿಗೆ ಮಗಳು ಅಂದರೆ ನಮ್ಮ ಅಣ್ಣ, ಆ್ಯಕ್ಚುಲಿ ನಮಗೆ ತುಂಬ ಹತ್ರದ ಸಂಬಂಧ ಇದು. ಒಂದು ಕಡೆ ಇವು ಎರಡು ಗಂಡ ಹೆಂಡ್ತಿ ಇಬ್ಬರು ಕಡೆಯಿಂದನೂ ನಮ್ಗೆ ಹತ್ರ ಸಂಬಂಧ ಆಗಿರೋದ್ರಿಂದ ಬೇರೆಯವ್ರು ಯಾರೂ ಇಲ್ಲ. ಹಾಗೆ ನಾವು ಬಾಗ್ನ ತಂದಿದ್ವಲ್ಲ, ಎಲ್ಲದನ್ನೂ ಜೋಡಿಸ್ಬಿಟ್ಟು ತಟ್ಟೆಗೆ ಇಟ್ಕೊಡೋಣ ಅಂತ, ಇನ್ನು ಅಮಾವಾಸ್ಯೆ ಕಳೆದು ಕೊಡಬಾರ್ದು ಅಂತ ನಾವು ತುಂಬ ದಿವಸದಿಂದ ಹೊರಟು ಹೊರಟು ಉಳ್ಕೊಂಡ್ವಿ ಬಾಗ್ನ ಕೊಡೋದಕ್ಕೆ ಅಂತೇಳಿ. ಅದಕ್ಕೆ ಊರಲ್ಲೇ ಇದ್ದರು. ಸೊ ಹಾಗಾಗಿ ನಾವು ಸ್ವಲ್ಪ ಲೇಟ್ ಆಗಿದೆ ಅಷ್ಟೇ. ಇಲ್ಲಾಂದರೆ ಗೌರಿ ಹಬ್ಬ ಕಳೆದು ಒಂದು ಎರಡು ದಿವಸ ಮೂರು ದಿವಸಕ್ಕೆಲ್ಲ ಕೊಟ್ಬಿಡ್ತೀವಿ ನಾವು. ಇವ ಇಷ್ಟು ಲೇಟ್ ಮಾಡಲ್ಲ. ಅಂದರೆ ಈ ವರ್ಷವೇ ಇಷ್ಟು ಲೇಟ್ ಆಗಿರೋದು. ನಾವು ಗೌರಿ ಹಬ್ಬದ ಹತ್ತತ್ರನೇ ಕೊಟ್ಬಿಡ್ತೀವಿ. ಅದಕ್ಕೆ ಊರಿಗೆ ಬಂದಿದ್ದರು, ಅಂದರೆ ಅವ್ರ ಅಮ್ಮನಿಗೆ ಹುಷಾರಿಲ್ಲ ಅಂತ. ಸೊ ಹಾಗಾಗಿ ಲೇಟಾಗೋಯ್ತು ಅಷ್ಟೇ. ಗೆಸ್ ನಾನು ಕೂಡ ಹಣ್ಣು ಎಲ್ಲ ತೊಗೊಂಡು ಬಂದಿದ್ದೆ. ನಾವು ಇವರಿಗೆ ದುಡ್ಡೇ ಕೊಡ್ತೀವಿ. ಸೀರೆಗಳು ಅವ್ರು ಯಾವ ಥರದ್ದು ಬೇಕೋ ತೊಗೊಳ್ತಾರೆ. ಯಾಕಂದರೆ ನಾವು ಅಷ್ಟು ದುಬಾರಿ ಸೀರೆಗಳು ಕೊಡ್ತೀವಿ ಅಂತ ಹೇಳಲ್ಲ. ಅಟ್ಲೆ ಕೊಟ್ಟಿದ್ದೆ ಎಲ್ಲದನ್ನು ಬಾಗ್ಣಕ್ಕೆ ಅಂತ ಕೊಡ್ತಾರಲ್ಲ, ಅದೆಲ್ಲದನ್ನು ರಶ್ ಅಂದರೆ ಕೂಡಿಟ್ಕೊಂಡು ಅವ್ರು ಯಾವ್ದು ಬೇಕಾದ್ ತೊಗೊಳ್ಬೋದು ಅಂತ ಅಷ್ಟೇ. ಹಾಗೆ ನಾನು ಎಲ್ಲ ಹಣ್ಣು ಎಲ್ಲ ತೊಗೊಂಡು ಬಂದಿದ್ದೆ, ತಟ್ಟೆಗೆಲ್ಲ ತುಂಬಿಕೊಡೋಣ ಅಂತ ಅಷ್ಟೇ.
ಎಡಿಟ್ರ್ ಇದ್ದಾರಾ?
ನಾವ್ ಎಡಿಟ್ರು, ಯಾರಪ್ಪ ಎಡಿಟ್ರು?
ಫೋಟೋ ಕತೆ ಅವನು.
ಅದ್ಕ ಮತ್ತೆ ಹಂಗ್ ಮಾಡ್ತಾ
ಅದಕ್ಕೆ ಇದ್ದಾನೆ ಅವನು.
ಅದಕ್ಕೆ.
ಅದ್ಕ ಸಟ್ ಮಾಡಿ ಮತ್ತೆ ಪಿಲೇಟ್ ಇಸ್ಕೊಂಡ್ ಇಡ್ತಾರದು.
ಇಷ್ಟದಾಗ ಎಲ್ಲ ಹೋಗಿದ್ದ, ಬಂದ ಇವಾಗ. ಆ?
ಪಿಲೇಟ್ ಇಟ್ಟಿ ಅದ್ಕ ಕೊಡ್ತಾರದು ಒಂದೇ.
ಹ್ಞೂ ಹ್ಞೂ ಸರಿ. ಹ್ಞೂ ಫೋಟೋ ತಿಕ್ಕಳ.
ವಿಡಿಯೋ ಮಾಡ್ತಾರಲ್ಲ.
ಮಾಯಿ.
ಆಂಟಿ ಬರತ್ತೆ, ನೀನು ಕುಂಕುಮ ಇಟ್ಟು ಬರಂಟಿ. ಆ ಕಡೆ ಬಂದು ಕುಂಕುಮ ಇಟ್ಟು.
ಹ್ಮ್. ಈ ಕಡೆ ಬರ್ಬೇಕಾ, ಆ ಕಡೆ ಬರ್ಬೇಕಾ ಅಜ್ಜಿ?
ಸಾಕು, ಎಲ್ಲ ಅವನೇ ಕಾಣುತ್ತೆ. ಸಿಕ್ಕಾಪಟ್ಟೆ ಬಿಸಿ ಅಂತ ನಮ್ಮ
ಫೋಟೋದಲ್ಲಿ.
ಹಾ
ಇವರಿಬ್ರು ಕೊಡ್ತಾರೆ ಇವಾಗ, ಚೆನ್ನಾಗಿರ್ತೈತೆ ಫೋಟೋ ತಿಕ್ಕಣಕ.
ನೀನೊಂದು ಇಟ್ಕೊಂತ. ಹಾ ಹಾ, ಇದು ಇಟ್ಕೊಂತಾನೆ ನಾನು.
ಹಾ, ನೀನು ಇಟ್ಕೊಳ್ಳಿ, ನೀನು ಇಟ್ಕ. ಹ್ಮ್, ತಿಕ್ಕನಕ್ ಚೆನ್ನಾಗ್ತೈತೆ ಅಂತ.
ಹಾ,
ಹ್ಮ್ ಹ್ಮ್ ಸರಪ್ಪ.
ಚೆನ್ನಾಗ್ ಬಂತ?
ಹ್ಮ್.
ಹಾ, ನೀನ್ ಚೆನ್ನಾಗಿ ವಿಡಿಯೋ ಮಾಡಲ್ಲ ಹೋಗ್ಬೇಕು. ಏ, ಇದು ಕಾಫಿ ಕೊಡು, ನಿಮ್ಮ ಅಮ್ಮ ಕೊಟ್ಟಿರೋದು ಗಡ್ಡು ಕಾಫಿ ಕೊಟ್ಬಿಟ್ಟು ಟೀ ಹೆಂಗೆ
ಹಾಂ, ಕಮೆಂಟ್ ಹೆಂಗಿದೆ? ಕಮೆಂಟ್ ಹೆಂಗಿದೆ?
ಇದ್ದಿದ್ರಲ್ಲಿ ಓಕೆ ಅಂತ ಏನ್ ಚೆನ್ನಾಗಿಲ್ಲ, ಬಟ್ ಪರವಾಗಿಲ್ಲ, ಕುಡಿಬಹುದು.
ನಮ್ಮಮ್ಮ ನೋಡಿ ದೊಡ್ಡ ಲೋಟ ಹಿಡ್ಕೊಂಡು ಕುಡಿಯುತ್ತೆ.
ಅದು ಮಿಳ್ಳೆ ಅನ್ನೋ ಮಿಳ್ಳೆ ಇಟ್ಕೊತಾರೆ.
ಇಲ್ಲಿ ಇಲ್ಲಿ ಕೆಳಗಡೆ ನೋಡಿ ಮಿಳ್ಳೆ.
ಇಲ್ಲ, ಸಣ್ಣದಿಲ್ಲ ಇಲ್ಲ, ಅದಕ್ಕೆ ಸೋಸ್ಕೊ ಬಂದಲ್ಲ, ಹಾಲಿತ್ತು ಅದಕ್ಕೆ ಸೋಸ್ಕೊ ಬಂದಲ್ಲ. ಅನ್ನ ಕುಡಿಯೋಕ್ಕಾಗಲ್ಲ. ಇವು ಕಾಪಿನೇ ರುಚಿ ಆತಿಲ್ಲ ಅವತ್ತಿಂದ ನಂಗೆ.
ಹ್ಞೂ ಹ್ಞೂ.
ಅಲ್ಲಿ.
ಹ್ಞೂ, ಹಾಸ್ಪಿಟ್ಲದು ಎಲ್ಲ ಇವೇ. ಇನ್ನು ಬಾಯಿ ಇದು ಸೆಪ್ಪೆ.
ಹಾಗೆ ನಮ್ಮ ಅಣ್ಣನ ಮಗಳು ಊಟಕ್ಕೆಲ್ಲ ಬರ್ತಾರೆ ಅಂತ ವೆಯ್ಟ್ ಮಾಡ್ತಾಯಿದ್ದು. ಅವಳು ಬರೋದು ಲೇಟ್ ಆಯಿತು, ಅದಕ್ಕೆ ನಮ್ಮ ಅತ್ತಿಗೆ ಇಡ್ತಾಯಿದ್ರು. ಸೊ ನಾವು ಊಟಕ್ಕೆ ಕೂತ್ಕೊಂಡ್ವಿ, ಅವಳು ಬಂದಳು. ನಾವು ಬ ಅವಳೇ ಎಲ್ಲ ತಯಾರಿ ಮಾಡಿ ಹೋಗಿದ್ಲು ಆ್ಯಕ್ಚುಲಿ ಕಾಲೇಜ್ಗೆ. ನಾವು ಬರೋದು ಲೇಟ್ ಆಯ್ತಲ್ಲ ಅಂತ ಕಾಲೇಜ್ಗೆ ಹೋಗಿದ್ಲು. ಅವಳು ಕೂಡ ಇಂಜಿನಿಯರಿಂಗ್ಗೆ ಹಾಸನಲ್ಲಿ ಮಾಡ್ತಾ ಇರೋದು. ಸೊ ಅವಳು ಒಂದು ಪೀರಿಯಡ್ ಗ್ಯಾಪ್ ಇತ್ತು ಅಂತ ಬಂದಿದ್ಲು. ಎಸ್, ಎಲ್ಲ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡಿದ್ವಿ. ಸಾಂಬಾರಂತೂ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾಟಿ ಕೋಳಿ ಸಾಂಬಾರಲ್ಲ ಇದು, ಫಾರಮ್ ಕೋಳಿ ಸಾಂಬಾರು, ಬಟ್ ನಾಟಿ ಕೋಳಿ ಸಾಂಬಾರು ಥರನೇ ಇತ್ತು ಪೀಸಸ್ ಎಲ್ಲ. ಹಾಗೆ ಸಾಂಬಾರು ಕೂಡ ತುಂಬ ಟೇಸ್ಟಾಗಿತ್ತು. ಸೊ ಎಲ್ಲ ಬಿಸಿ ಊಟ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು ಸಾಂಬಾರು ಮಾತ್ರ. ಸೊ ಅದಕ್ಕೆ ಚೆನ್ನಾಗಿ ನಮ್ಮ ಅತ್ತಿಗೆ ಚೆನ್ನಾಗಿ ಮಾಡ್ತಾರೆ ನಾನ್ ವೆಜ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಆದರೆ ತುಂಬ ನಿಧಾನ, ತುಂಬ ಕ್ಲೀನು. ಗೈಸ್, ನಿಜವಾಗ್ಲೂ ಏನಾದರೂ ಪಾತ್ರೆ ಏನಾದರೂ ಯಾವುದಾದ್ರೂ ಒಂದು ಪಾತ್ರೆ ತೊಳೆಯೋದಕ್ಕೆ ಕೂರ್ಸಿದ್ರೆ ಅವರು ಉಜ್ಜಿ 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 ಆ ಪಾತ್ರೆ ಸವಿಬೋದೇನಪ್ಪ ಅಷ್ಟು ರೇಂಜಿಗೆ ಪಾತ್ರೆ ಉಜ್ಜಿ ಕ್ಲೀನ್ ಮಾಡ್ತಾರೆ. ಬಟ್ ತುಂಬ ಕ್ಲೀನ್ ಇವರು. ಗೈಸ್, ಈಗ ಊಟ ಮಾಡಿದ್ವಿ. ನಮಗೂ ಕೂಡ ಬೆಳಗ್ಗೆ ಸ್ವಲ್ಪ ಟಿಫನ್ ಎಲ್ಲ ಸರಿಯಾಗಿ ಆಗಿರಲಿಲ್ಲ, ನೆಮ್ಮದಿಯಾಗಿ ಊಟ ಮಾಡಿದ್ವಿ. ಅವತ್ತು ಬಿಸಿ ಬಿಸಿ ಮುದ್ದೆ, ಚಿಕನ್ ಸಾಂಬಾರು. ಎಸ್, ಬನ್ನಿ ಊಟ ಮಾಡೋಣ. ನಿಜವಾಗ್ಲೂ ಯಾರಿಗೆಲ್ಲ ನಾನ್ ವೆಜ್ ಪ್ರಿಯರಿದ್ದೀರಾ ಅವ್ರಿಗೆಲ್ಲರಿಗೂ ನಿಜವಾಗ್ಲೂ welcome ಮಾಡ್ತಾಯಿದ್ದೀನಿ, ಬನ್ನಿ ಊಟ ಮಾಡೋದಕ್ಕೆ ಅಂತ. ಎಸ್ಗೆ ನೋಡಿ, ನಮ್ಮ ಸೈಡಲ್ಲಿ ಕಾಳುಗೊಜ್ಜು ಅಂತ ಅಂದರೆ ಎಲ್ಲರ ಸೈಡಲ್ಲೂ ಮಾಡ್ತಾರೆ ಈಗ, ನಮ್ಮ ಸೈಡಲ್ಲಿ ಅಂತಲ್ಲ. ನಾವು ಜಾಸ್ತಿ ಕಡಲೆಬೇಳೆ ಹಾಕಿ ಮಾಡ್ತೀವಿ. ಸೊ ತುಂಬ ಚೆನ್ನಾಗಿರುತ್ತೆ. ನಮಗೆಲ್ಲ ನಮ್ಮ ಸೈಡಲ್ಲಿ ಇದಿರಲೇಬೇಕು ಚಿಕನ್ನು. ಒಂದೇ ಕೋಳಿ ಕುಯ್ ಮಾಡಿದ್ರೂ ಕೂಡ ಇದಿರಲೇಬೇಕು. ನಾವು ಇದಿಲ್ಲ ಅಂದರೆ ಆ್ಯಕ್ಚುಲಿ ಒಂಥರ ಫುಲ್ಫಿಲ್ ಅನ್ಸೋದೇ ಇಲ್ಲ ಊಟ. ಗೈಸ್, ಊಟ ಆಯಿತು. ಇವಾಗ ಎಳ್ಳಡಿಕೆ ತಂದಿದ್ವಲ್ಲ, ಸೊ ಎಳ್ಳಡಿಕೆ ಹಾಕೋಣ ಅಂತ ಬಾಳೆಹಣ್ಣೆಲ್ಲ ಇತ್ತು. ಸೊ ಒಂಥರ ಏನೋ ಜೀರ್ಣಶಕ್ತಿ ಎಳ್ಳಡಿಕೆ ಆ್ಯಕ್ಚುಲಿ ಎಳ್ಳಡಿಕೆ ಕೆಲವರು ತಪ್ಪು ಹಾಕೋಣದು ಅಂತ ಹೇಳ್ತಾರೆ. ಆ್ಯಕ್ಚುಲಿ ಕಡ್ಡುಡಿ ಹಾಕೊಂಬಾರ್ದು. ಎಳ್ಳಡಿಕೆಯಲ್ಲಿ ಸೋಡಿಯಂ ಅಂಶ ಜಾಸ್ತಿ ಇರುತ್ತೆ, ಜೀರ್ಣಾಂಗ ಶಕ್ತಿ ಜಾಸ್ತಿ ಇರುತ್ತೆ, ಫ್ಯಾಟ್ನ ಕರಗಿಸುತ್ತೆ ಅದು. ಸುಣ್ಣ ಆಗಲಿ, ಎಲೆ ಆಗಲಿ, ಅಡಿಕೆ ಆಗಲಿ. ಸೊ ಆದಷ್ಟು ನಾನ್ ವೆಜ್ ತಿಂದವರು ಎಲೆ ಅಡಿಕೆ ಹಾಕ್ಕೊಂಡ್ರೆ ಅದು ನಿಜವಾಗ್ಲೂ ಒಳ್ಳೆ ಬೆನಿಫಿಟ್ಟು.
ಗೈಸ್, ನಿಜವಾಗ್ಲೂ ಒಳ್ಳೆ ಆರೋಗ್ಯ ಬರುತ್ತೆ ನಾನ್ ವೆಜ್ ತಿಂದರೆ. ನಾನು ಯೂಶ್ವಲಾಗಿ ಮುಂಚೆ ನಾನು ರಿಜೆಕ್ಟ್ ಅಂದರೆ ತಿಂತಾ ಇರಲಿಲ್ಲ. ಇವಾಗ ಸ್ವಲ್ಪ ಸಾಲ್ಟ್ ಇದು ಸಕ್ಕರೆ ಹಾಕ್ಕೊಂಡು ಎಲೆ ಹಾಕ್ಕೊಂಡು ತಿಂದ್ರೂ ಕೂಡ ಏನೂ ಆಗಲ್ಲ. ಕೆಲವರು ಅಡಿಕೆ ಹಾಕೊಂಡ್ರೆ ಬೇಡ ಅಂತಾರೆ, ಬಟ್ ಅಡಿಕೆ ಬೇಡ ಅನ್ನೋರು ಬೇಡ. ಬಟ್ ಆದರೆ ಎಲೆ, ಸುಣ್ಣ ಮತ್ತು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ತಿಂದರೆ ಏನೂ ಆಗಲ್ಲ, ನಿಜವಾಗ್ಲೂ ಒಳ್ಳೇದಿದು. ಪ್ಲಸ್ ನಮಗೂ ಕೂಡ ತಾಂಬೂಲ ಎಲ್ಲ ಆಯಿತು, ಒಂಥರ ನೆಮ್ಮದಿ ಆಯಿತು. ಹಾಗೆ ನಮ್ಮ ಆಂಟಿ ಒಂದು ಐದು ನಿಮಿಷ ರೆಸ್ಟ್ ಮಾಡ್ತೀನಿ ಅಂದರು, ಮಾಡ್ತಾಯಿದ್ರು. ಸೊ ನಾವು ಮಾತಾಡ್ಕೊಂಡು ಒಂದು ಐದು ನಿಮಿಷ ಆಮೇಲೆ ಹೊರಡೋಣ ಅಂತ. ನಮ್ಮ ಅತ್ತಿಗೆ ಒಬ್ಬರೇ ಇದ್ದಿದ್ದು ಲಾಸ್ಟ್ ಬಾಗ್ನ ಕೊಡೋದು. ನಾವೆಲ್ಲರೂ ಕೂಡ ಕೊಟ್ಟಾಗಿತ್ತು, ಇನ್ಯಾರ್ದು ಕೂಡ ಬಾಗ್ನ ಇರಲಿಲ್ಲ. ಗೈಸ್, ಇವಾಗ ನೋಡಿ ತಾಂಬೂಲ ಅಂತೀವಿ, ಎಷ್ಟು ಬೆಲೆ ಇದೆ ಅಲ್ವಾ ನಿಜವಾಗ್ಲೂ. ಯಾವುದೇ ಒಂದು ಊಟ ಆಗಲಿ ಉಪಚಾರ ಆಗಲಿ ನಂತರ ಫಸ್ಟು ಪ್ರಾಮುಖ್ಯತೆ ಕೊಡೋದು ಅಂತ ತಾಂಬೂಲಕ್ಕೆ ಅಲ್ವಾ. ಗೈಸ್, ನಾವು ಅಲ್ಲಿಂದ ಬಂದ್ವಿ. ನಮ್ಮ ಮನೆಯವರು ಅರಸೀಕೆರೆಗೆ ನನ್ನನ್ನು ಕರ್ಸ್ಕೊಂಡ್ರು, ನಾನು ಅರಸೀಕೆರೆಯಲ್ಲೇ ಇದ್ದೀನಿ ಬಾ ಅಂತ. ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವಾಗ ಮನೆ ಕಡೆ ಹೊರಡ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ. ಬಾಯ್.